ಸಂತ ಶ್ರೇಷ್ಠ ಭಕ್ತ ಕನಕದಾಸರಿಗೆ.
ಎಲ್ಲರಿಗೂ ನಮಸ್ಕಾರಗಳು. ಕನಕ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ನಾವು ಚಿಕ್ಕೋಡಿಯಲ್ಲಿ ಐದುನೂರ ಮೂವತ್ತೇಳನೆಯ ಕನಕ ಜಯಂತ್ಯೋತ್ಸವನ ಮಾಡ್ತಾ ಇದ್ದೀವಿ ರೀ. ಆ ಕಾರಣಕ್ಕೆ ನಮ್ಮ ಜಯಂತಿನೆಲ್ಲ ಚಲೋ ಆಗೈತಿ. ಒಂದು ಸ್ವಲ್ಪ ನಮ್ದು ಬೇಡಿಕೆಗಳು ಏನಂದ್ರೆ, ನಮ್ಮ ಸಮಾಜದಿಂದ ಅಂದ್ರೆ ರೀ, ಅಷ್ಟೇ ಇಲ್ಲಿ ಬರ್ತಕ್ಕಂಥ ಜನರಿಗೆ ಇಲ್ಲಿ ಕನಕ ಭವನ ಇಲ್ಲ ಆಗೈತ್ರಿ. ಸ್ವಲ್ಪ ಅದು ಕನಕ ಭವನ ಆಗ್ಬೇಕಂತೇಳಿ ನಮ್ಮ ಸಮಾಜದಿಂದ ನಾವು ಕೇಳ್ಕೊತಾ ಇದ್ದೀವಿ. ಮತ್ತು ಅದೊಂದು, ಮತ್ತು ಸಾಮಾಜಿಕ ಎಸ್ ಟಿ ಮೀಸಲಾತಿ ಸಿಗ್ತಾ ಇಲ್ಲ, ಅದು ಕೂಡ ಆಗಬೇಕು. ನಾವು ಸರ್ಕಾರಕ್ಕೆ ಮನವಿ ಮಾಡ್ಬೇಕಂತೇಳಿ ಇದನ್ನ ಮಾಡ್ತಾ ಇದ್ದೀವಿ. ಅಷ್ಟು ಆದಷ್ಟು ಸ್ವಲ್ಪ ಜಲ್ದಿ ಆಗಬೇಕು. ಭಾಳ ಸಲ ಮನವಿ ಮಾಡಿದ್ದೀವಿ. ಮತ್ತು ಚಿಕ್ಕೋಡಿಯಲ್ಲಿ ಕನಕ ಭವನ ಆಗಲಿ ಅಂತ ನಾವು ಭಾಳ ಸಲ ಮನವಿಯನ್ನು ಕೊಟ್ಟಿದ್ದೀವಿ ನಾವು. ಆದರೂ ಕೂಡ ಆಗ್ತಾ ಇಲ್ಲ ರೀ. ಅದನ್ನ ನಾವು ಸ್ವಲ್ಪ ಎಲ್ಲ ಮೀಡಿಯಾ ಮುಖಾಂತರ ಮತ್ತು ಸರ್ಕಾರಕ್ಕೆ ನಾವು ಹೇಳೋದಿಷ್ಟು.
ಈಗ ಸರ್ಕಾರದವರು ಸಾಕಷ್ಟು ಜಾತಿಗಳಿಗೆ ಮೀಸಲಾತಿ ಕೊಟ್ಟಿದ್ದರು. ಅದ್ರಾಗ ಇದು ಒಂದು ಅಲ್ಪಸಂಖ್ಯಾತ ಸಮ್- ಸಮಾಜ ಅಂದ್ರೆ ಕುರುಬ ಸಮಾಜ. ಕರ್ನಾಟಕ ಕುರುಬ ಸಮಾಜ ಅಲ್ಪಸಂಖ್ಯಾತ, ಸಾಕಷ್ಟು ಗಣ್ಯಮಾನ್ಯರಾಗಿ ಹೋಗಿದ್ದರು. ಈಗಾಗಲೇ ಕರ್ನಾಟಕದ ಮುಖ್ಯಮಂತ್ರಿ ಸುತ್ತ ಸಿದ್ದರಾಮಯ್ಯ ಸಾಹೇಬರು ಕುರುಬ ಸಮಾಜದವರು ಅದಾರು ಮತ್ತು ಸಾಕಷ್ಟು ಸಂತರು ಆಗಿ ಹೋಗಿದ್ದಾರೆ. ಮತ್ತು ಅಗದಿ ಕಷ್ಟಾಳು ಸಮಾಜ ಅದು. ಕಷ್ಟಾಳು ಅಂದ್ರೆ ರಾತ್ರಿ ಇಲ್ಲ ಹಗಲಿಲ್ಲ ದುಡಿತಿರ್ತಾರೆ. ದುಡಿಯುವಂಥ ಸಮಾಜ. ದೇಶಕ್ಕಾಗಿ ಆ ಸಮಾಜ ಬಗ್ಗೆ ಗೌರವ ಐತಿ, ಪ್ರತಿಯೊಬ್ಬರಿಗೂ ಗೌರವ ಐತಿ. ಆದರೆ ಚಿಕ್ಕೋಡಿ ಪಟ್ಟಣ ದೊಡ್ಡ ದೊಡ್ಡ ಪಟ್ಟಣ ಇದು. ಅಂದ್ರೆ ಇವು ಈ ಉಪ ವಿಭಾಗ ಅಂದ್ರೆ ಒಂದು ಬೆಳಗಾವಿ ಒಂದು ಅರ್ಧ ಜಿಲ್ಲಾ ಇದು. ಚಿಕ್ಕೋಡಿ ಜಿಲ್ಲಾ ಆಗುವಂಥ ಪರಿಸ್ಥಿತಿ ಇದ್ದಂಥ ಆ, ಉಪವಿಭಾಗ. ಇಲ್ಲಿ ಏನೈತಿ, ಕನಕ ಭವನ ಇಲ್ಲ. ಕನಕ ಭವನ ಆಗೋದು ಭಾಳ ಮಹತ್ವ ಐತಿ. ಯಾಕಂದ್ರೆ ಸಾಕಷ್ಟು ಹೊರ ಹೊರನಾಡಿನಿಂದ, ಹೊರ ರಾಜ್ಯದಿಂದ ಕುರುಬ ಸಮಾಜದವ್ರು ಬರ್ತಾರೋ. ಆದ್ರೆ ಅವ್ರಿಗೆ ಇಳ್ಕೊಳಕ್ಕಾಗಲಿ ಅಥವಾ ಒಂದು ವಿಶ್ರಾಂತಿ ಗೃಹ ಏನೂ ಇಲ್ಲ ಅವ್ರದ್ದು. ಸಮಾಜದ ವತಿಯಿಂದ ಏನೂ ಇಲ್ಲ. ಅದಕ್ಕೆ ಇವತ್ತು ಸಂಗೊಳ್ಳಿ ರಾಯಣ್ಣ ಜಯಂತಿ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಾಕತ್ತಿದರು.
ಸಾರಿ, ಕನಕ ಜಯಂತಿ ವಿಜೃಂಭಣೆಯಿಂದ ಆಚರಣೆ ಮಾಡಕತ್ತಿದ್ದರು. ಈ ಸಂದರ್ಭದೊಳಗೆ ಒಂದು ಸಮ ಸರ್ಕಾರಕ್ಕೊಂದು ಮನವಿ ಏನಂತಂದ್ರೆ, ಆದಷ್ಟು ಬೇಗನೆ ಚಿಕ್ಕೋಡಿ ಒಳಗೊಂದು ಕನಕ ಭವನ ನಿರ್ಮಾಣ ಆಗಬೇಕು ಮತ್ತು ಕುರುಬ ಸಮಾಜ ಅಂತ ಎಸ್ ಟಿ ಮೀಸಲಾತಿಯೊಳಗೆ ಸೇರ್ಪಡೆ ಮಾಡ್ಬೇಕಂತೇಳಿ ತಮ್ಮ ವಾಹಿನಿ ಮುಖಾಂತರ ಸರ್ಕಾರಕ್ಕೆ ಬೇಡಿಕೆಯನ್ನು ಇಡ್ತೇವೆ ನಾವು. ಚಂದ್ರಕಾಂತ್ ಹುಕ್ಕೇರಿ, ಸಮಾಜ ಸೇವಕರು, ಚಿಕ್ಕೋಡಿ.
ಸಂಸ್ ಕನಕ ಜಯಂತಿಯ ಶುಭಾಶಯಗಳು ಹೇಳ್ತಾ, ರಾಜ್ಯದಾಗ ಹಿಂದುಳಿದ ವರ್ಗ ಸಮಾಜ, ಕುರುಬರ ಸಮಾಜ ಆ, ರಾಜ್ಯದಾಗ ದೊಡ್ಡ ಸಮಾಜ ಅಂತ ಹೇಳ್ಬೋದು. ರಾಜ್ಯದ ಸಿ ಎಂ ಕೂಡ ಈ ಸಮಾಜದವ್ರು ಇದ್ದಾರು. ಆದ್ರೆ ಇಷ್ಟು ವರ್ಷ ಆ, ಸಮಾಜಕ್ಕೆ ಏನೂ ಕೊಡುಗೆ ಆ, ಇಲ್ಲ ಅವ್ರದ್ದು. ಯಾಕಂದ್ರೆ ಆ, ಸಮಾಜ ಮೀಸಲಾತಿ ಬೇಕಂತ ಸ್- ಕಳೆದ ಮೂವತ್ತು ವರ್ಷ ನಾಲ್ ಮೂವತ್ತು ನಲ್ವತ್ತು ವರ್ಷದಿಂದ ಹೋರಾಟ ಮಾಡ್ಕೊತ ಬಂದೈತಿ. ಇವತ್ತಿನವರೆಗೂ ಅದಕ್ಕೆ ಸ್ಪಂದಿಸ್ತಿಲ್ಲ. ಇದನ್ನ ನಾವು ಖಂಡಿಸ್ತೀವಿ. ಇಂಥ ಸಂದರ್ಭದಾಗ ಖಂಡಿಸ್ಬೇಕಾಗ್ತೈತಿ. ಯಾಕಂದ್ರೆ ಹಿಂದುಳಿದವರ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಹಿಂದುಳಿದು ಉಳಿದಂಥ ಇದು ಸಮಾಜ. ಇದನ್ನು ಎತ್ತಿ ಹಿಡಿಯುವಂಥ ಕೆಲಸ ಇವರು ಇವತ್ತು ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕಾಗೈತಿ. ಜೊತೆಗೆ ಕನಕ ಭವನ ಬೇಕಂತನೂ ನಮ್ಮ ಶ್ರೇಷ್ಠ ಸಂತ ಸಂತರು ಅವರು. ಆ, ಸಾಕಷ್ಟು ಕೊಡುಗೆ ಐತಿ ಸಂತರದ. ಅದ ಇತಿಹಾಸನೇ ಐತಿ, ತಮಗೂ ಎಲ್ಲ ಗೊತ್ತೈತಿ. ಹಾಗಾಗಿ ರಾಜ್ಯ ತುಂಬ ಕನಕ ಭವನ ಆಗಬೇಕು, ಕನಕ ಸ್ಟ್ಯಾಚ್ಯೂ ಆಗ್ಬೇಕಂತ ಆ, ಸಮಾಜ ವತಿಯಿಂದ ಆ, ಆ, ಸಾಕಷ್ಟು ಸರ್ತಿ ಒತ್ತಾಯ ಮಾಡಿದ್ವಿ. ಇವತ್ತಿನವರೆಗೂ ಕಡೆಗಣಿಸ್ತಾ ಬಂದೈತಿ. ಇದೇ ರೀತಿ ಮುಂದೆ ಹೋದ್ರೆ ಮುಂದೊಂದು ದಿವಸ ಸಮಾಜ ವತಿಯಿಂದ ಈ ಭಾಗದಾಗ ನಾವು ಹೋರಾಟ ಮಾಡಕ್ಕೆ ಮುಂದಾಗ್ತೀವಿ ಅಂತ ನಾವು ಸರ್ಕಾರಕ್ಕೆ, ಈ ಭಾಗದ ಜನಪ್ರತಿನಿಧಿ ಹೇಳಕ್ಕೆ ಇಷ್ಟಪಡ್ತೀವಿ. ಎಲ್ಲರಿಗೂ ಇನ್ನೊಮ್ಮೆ ಕನಕ ಜಯಂತಿ ಶುಭಾಶಯಗಳು ಹೇಳ್ತಾ ಆ, ತಮಗೆಲ್ಲರಿಗೂ ಧನ್ಯವಾದ.